ಸ್ನೇಹಿತರೆ, ನಾವು ಹೊಸ ಟೆಂಟ್ ತೊಗೊಂಡಿದ್ವಿ. ಟೆಂಟ್ ಎಲ್ಲ ಹಾಕಿವಿ ಮತ್ತು ಅಡುಗೆ ಏನು ಮಾಡ್ಕೊಂಡ್ವಿ, ಏನು ತಿಂದ್ವಿ ಅಂತನ ಖಂಡಿತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಯಾರೂ ಸ್ಕಿಪ್ ಮಾಡೋಕೋಬೇಡಿ. ಇದು ನನ್ನ ಎಪಿಸೋಡ್ ಮೂರನೇ ವಿಡಿಯೋ. ಟೋಟಲ್ 12,000 ಕಿಲೋಮೀಟ್ರು ಬೈಕ್ ರೈಡಲ್ಲಿ ಇದು ನನ್ನ ಎಪಿಸೋಡ್ ಮೂರನೇ ವಿಡಿಯೋ. ಯಾರೆಲ್ಲ ನೋಡಿಲ್ಲ ಫಸ್ಟು ಸೆಕೆಂಡು, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಗೆ ಫೇಸ್ಬುಕ್ ಪೇಜಲ್ಲಿ ಹೋಗಿ ನೋಡ್ಕೊಬನ್ನಿ ಸ್ನೇಹಿತರೆ. ನನ್ನ ಎಲ್ಲ ಎಪಿಸೋಡ್ ವಿಡಿಯೋ ಖಂಡಿತ ಬರ್ತವೆ ಸ್ನೇಹಿತರೆ. ಟೋಟಲ್ಲು 12,000 ಕಿಲೋಮೀಟ್ರ್ ರೈಡ್ ಏನಿದೆಯೋ ಎಲ್ಲ ಎಪಿಸೋಡು ಖಂಡಿತ ಬರ್ತವೆ. ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕೋಬೇಡಿ, ವಿಡಿಯೋವನ್ನು ಕೊನೆ ತನಕ ನೋಡಿ.
ಯಾರೋ ನೀನು ನೀನು?
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಫಸ್ಟ್ ಟೈಮು ಇದು ಟೆಂಟು ಹೊಸದು ತೊಗೊಂಬಂದಿರೋದು. ಹೈದ್ರಾಬಾದಲ್ಲಿ ಬರ್ಬೇಕಾದ್ರೆ ನಾವು ತೊಗೊಂಬಂದಿದ್ದು. ಬೆಂಗಳೂರಿಂದ ತರೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಇವಾಗ ಬಂದು ಹೈದ್ರಾಬಾದಲ್ಲಿ ನಾವು ತೊಗೊಂಡಿರೋದು ಟೆಂಟು. ಇವಾಗ ಸಮಯ ಬಂದ ಅಲ್ಲೇ ಸ್ನೇಹಿತರೆ ಒಂದು 9 ಗಂಟೆ ಆಗಿದೆ. ನೋಡಿ, ಹೈವೇ ಇಲ್ಲೇ ಇದೆ ಸ್ನೇಹಿತರೆ, ನಾಗ್ಪುರ ಹೈವೇ. ಇನ್ನು ನಾಗ್ಪುರದಿಂದ ಸುಮಾರು ಒಂದು 400 ಕಿಲೋಮೀಟರ್ ಇದೆ. ಇಲ್ಲೇ ಟೆಂಟ್ ಹಾಕೊಂಡು ಇವಾಗ ಅಡುಗೆ ಎಲ್ಲ ಮಾಡ್ಕೊತೀವಿ. ಫಸ್ಟ್ ಟೈಮು ಹೊಸ ಟೆಂಟು ಇವಾಗಲೇ ಈ ದೇವಸ್ಥಾನ ಹತ್ರ ಆಗ್ತಾ ಇರೋದು. ನೋಡ್ತಾ ಇರ್ಬೋದು, ದೇವಸ್ಥಾನ ಹತ್ರ ಆಂಜನೇಯ ದೇವಸ್ಥಾನ ಅನ್ಸುತ್ತೆ ಸ್ನೇಹಿತರೆ. ಇವಾಗ ಹಾಕ್ತಾ ಇದ್ದೀವಿ. ಮತ್ತೆ ನಮ್ಮ ಸಾರನು ಇದ್ದಾರೆ, ನಮ್ಮ ಬ್ರದರ್ ಇದ್ದಾರೆ ಸ್ನೇಹಿತರೆ. ಹಾಕ್ತಾ ಇದೀವಿ. ಫಸ್ಟ್ ಟೈಮು ನಮ್ಮ ಬ್ರದರ್ ಟೆಂಟು ಓಪನ್ ಮಾಡ್ತಿದ್ದಾರೆ. ಓಪನ್ ಮಾಡಿ ಬ್ರದರ್. ಹೊಸ ಟೆಂಟು ಫಸ್ಟ್ ಟೈಮ್ ದೇವಸ್ಥಾನ ಮುಂದೆ ಹಾಕ್ತಾ ಇದೀವಿ. ಸ್ನೇಹಿತರೆ, ಇವಾಗ ನೋಡಿ ಟೆಂಟ್ ಇವಾಗ ಹಾಕ್ತಾ ಇದೀವಿ. ಇವಾಗ ಹೊಸ ಟೆಂಟು ಫಸ್ಟ್ ಟೈಮು ನಾವು ದೇವಸ್ಥಾನ ಮುಂದೆ ಹಾಕ್ತಾ ಇದೀವಿ. ಇವಾಗಲೇ ನಾವು ಟೆಂಟ್ ಇವತ್ತಿಗೆ ಫಸ್ಟ್ ಹಾಕ್ತಾ ಇರೋದು. ಫಸ್ಟ್ ಟೈಮು ಹೊಸ ಟೆಂಟು ಹಾಕ್ತಾ ಇದ್ದೀವಿ. ಇವಾಗ ಅಡುಗೆ ಬೇರೆ ಮಾಡ್ಕೋಬೇಕು ಸ್ನೇಹಿತರೆ. ಫಸ್ಟು ಟೆಂಟ್ ಹಾಕ್ಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂತ. ತುಂಬಾ ಈಸಿ ಸ್ನೇಹಿತರೆ ಇದು ಟೆಂಟು ಹಾಕೋದು. ಇನ್ನೊಂದು ಲೋಕಲ್ ಟೆಂಟ್ ಬರುತ್ತೆ, ಬಟ್ ಅದು ತುಂಬಾನೇ ಕಷ್ಟ, ಅರ್ಧ ಗಂಟೆ ಆಗುತ್ತೆ. ಇದು ತುಂಬಾನೇ ಈಸಿ. ಮಳೆ ಬಂದ್ರೂ ಬೇಗ ಹಾಕ್ಬಿಡ್ಬೋದು, ಒಂದು ನಿಮಿಷಕ್ಕೆಲ್ಲ ಹಾಕ್ಬಿಡ್ಬೋದು. ಎಷ್ಟೇ ಜೋರ ಮಾಡ್ಬೋದು, ಒಂದು ನಿಮಿಷಕ್ಕೆಲ್ಲ ಹಾಕ್ಬಿಟ್ರೆ ಸೇಫ್ಟಿ ಇರುತ್ತೆ. ಸ್ನೇಹಿತರೆ, ಟೆಂಟ್ ಯಾವ ರೀತಿ ಹಾಕೋದು ಅಂತ ನಾನು ಯಾವ ವಿಡಿಯೋದಲ್ಲೂ ತೋರಿಸಿಲ್ಲ. ಇಷ್ಟು ಸ್ಲೋ ಆಗಿ ಸ್ಪೀಡ್ ಮಾಡಿದ್ದೀನಿ, ಬಟ್ ಇವಾಗ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ರೀತಿನೇ ಟೆಂಟ್ ಹಾಕೋದು, ಇದನ್ನೆಲ್ಲ ಇದ್ರೊಳಗಡೆ ಹಾಕೋದು. ನೋಡಿ ಸ್ನೇಹಿತರೆ, ಅಷ್ಟೇ. ಇದು ಹಾಕಿದ್ರೆ ಮುಗ್ದೋಯ್ತು ಟೆಂಟ್ ಹಾಕ್ದಂಗೆ.
ಸ್ನೇಹಿತರೆ, ಇದು ಟೆಂಟು ನಾವು ಹೈದರಾಬಾದಲ್ಲಿ ತೊಗೊಂಡಿದ್ದು ಹೊಸ ಟೆಂಟ್ ಇದು. ಇವತ್ತೇ ಫಸ್ಟ್ ಟೈಮ್ ನಾವು ಹಾಕ್ತಾ ಇರೋದು. ಇದು ಬೆಲೆ ಬಂದು 2500 ಸ್ನೇಹಿತರೆ. ಬೇಗನೆ 5 ನಿಮಿಷಕ್ಕೆಲ್ಲ ಹಾಕ್ಬೋದು ಈ ಟೆಂಟಲ್ಲಿ. ನಾನು ಫಸ್ಟ್ ಸಲ ಲಡಾಖ್ ಹೋಗ್ಬೇಕಾದ್ರೆ ಸ್ನೇಹಿತರೆ, ಬರೇ ನಾನು 800 ರೂಪಾಯಿ ಟೆಂಟ್, ಅದು ಲೋಕಲ್ ಟೆಂಟ್ ತೊಗೊಂಡೋಗಿದ್ದೆ ಸ್ನೇಹಿತರೆ. ಇದು ತುಂಬಾ ಚೆನ್ನಾಗಿದೆ ಟೆಂಟು. ನಾವಿವಾಗ ಟೆಂಟ್ ಹಾಕಿರೋದು ಪ್ಲೇಸ್ ಬಂದು ಸ್ನೇಹಿತರೆ ಸಾಗರ ಅಂತನ ಹೈವೇಲಿ ಪಕ್ಕದಲ್ಲಿ ದೇವಸ್ಥಾನ ಇತ್ತು ಸ್ನೇಹಿತರೆ. ಆ ದೇವಸ್ಥಾನದಲ್ಲಿ ಹಾಕಿರೋದು. ದೇವಸ್ಥಾನ ನೋಡಿ, ಟೆಂಟೆಲ್ಲ ಹಾಕ್ಕೊಂಡು ನಾವೇ ಅಡುಗೆ ಮಾಡ್ಕೊಂಡಿರೋದು. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನೋಡಿ, ಟೊಮೆಟೊ ಗೊಜ್ಜು ಮಾಡಿದ್ದೀನಿ ಸ್ನೇಹಿತರೆ. ಏಕೆಂದರೆ ಒಳಗಡೆ ಟೆಂಟ್ ಒಳಗಡೆನೆ ನಾವು ಅಡುಗೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಗಾಳಿ ತುಂಬ ಜೋರಾಗಿ ಬೀಸ್ತಾ ಇತ್ತು, ಅದಕ್ಕೋಸ್ಕರ ನಾವು ಟೆಂಟ್ ಒಳಗಡೆನೆ ಅಡುಗೆ ಮಾಡ್ತಾ ಇದ್ದೀವಿ. ನೋಡಿ, ಟೊಮೆಟೊ ಗೊಜ್ಜು ಮಾಡಿದ್ದೆ ಸ್ನೇಹಿತರೆ. ಬೇರೆ ಏನು ಮಾಡ್ಕೊಳಕ್ಕೆ ಸಾಧ್ಯ ಆಗಲ್ಲ ಸ್ನೇಹಿತರೆ. ಟೊಮೆಟೊ ಗೊಜ್ಜು, ಪುಳಿಯೋಗರೆ ಅಷ್ಟೇ. ಯಾಕೆಂದರೆ ಅಷ್ಟು ಮಾಡ್ಕೊಂಡು ತಿಂದರೂ ಸಾಕು. ಹೊರಗಡೆ ಬಂದರೆ ಬೇರೆ ಎಲ್ಲ ಮಾಡ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ನೋಡಿದ್ರಲ್ಲ, ನಾವು ಮಳೆ ಗಿಳೆ ಬಂತು, ಏನಾದರೂ ಲೇಟ್ ಆಯ್ತು ಅಂದರೆ ಸ್ನೇಹಿತರೆ, ರೂಮು ಸಹ ಮಾಡ್ತಾಯಿದ್ವಿ, ಮತ್ತು ಟೆಂಟು ಸ್ಟೇನೂ ಸಹ ಮಾಡ್ತಾಯಿದ್ವಿ. ನನ್ನೆಲ್ಲ ಎಪಿಸೋಡು ವೀಡಿಯೋದು ಬರ್ತವೆ ಸ್ನೇಹಿತರೆ, ದಯವಿಟ್ಟು ಎಲ್ಲ ನೋಡಿ. ನೋಡಿ, ಇವಾಗೆಲ್ಲ ಟೊಮೆಟೊ ಗೊಜ್ಜು ಎಲ್ಲ ರೆಡಿಯಾಗಿದೆ ಸ್ನೇಹಿತರೆ. ಇವಾಗ ಸ್ನೇಹಿತರೆ ನೋಡಿ, ನಾವು ದೇವಸ್ಥಾನ ಹತ್ರ ಟೆಂಟ್ ಹಾಕಿದ್ವಿ, ಅಡುಗೆನೂ ಆಯ್ತೆ. ಇವಾಗ ಊಟ ಮಾಡ್ತಾಯಿದ್ದೀನಿ. ಸಮಯ ಬಂದು 10 ಗಂಟೆ. ನೋಡಿ, ನಾಗ್ಪುರ ಹೈವೇಲಿ ಇನ್ನೂ ಗಾಡಿ ಓಡಾಡ್ತಿದ್ದಾವೆ ಸ್ನೇಹಿತರೆ. ಹೈವೇ ಪಕ್ಕದಲ್ಲೇ ಟೆಂಟ್ ಹಾಕಿದ್ವಿ. ಇಲ್ಲೊಂದು ದೇವಸ್ಥಾನ ನೋಡ್ತಾ ಇರ್ಬೋದು, ಬ್ಯಾಕಲ್ಲಿ ದೇವಸ್ಥಾನ ಇದೆ. ನೋಡಿ, ರೈಸು ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೀನಿ ನೋಡಿ. ಮತ್ತು ನಮ್ಮ ಬ್ರದರು ಊಟ ಮಾಡ್ತಾ ಇದ್ದಾರೆ. ಹೇಗಿದೆ ಟೇಸ್ಟು ಅಂತ ಕೇಳೋಣ. ಹಾಂ ಬ್ರದರ್, ಹೇಗಿದೆ ಟೇಸ್ಟು?
ಊಟ ಮಾಡಿಲ್ಲ.
ಮಾಡಿಲ್ಲ. ಹಾಂ ಸರಿ, ಟೇಸ್ಟ್ ನೋಡಿ. ಬ್ರದರ್ ಸೈಡ್ಗೆ ಮಿಕ್ಸ್ಚರ್ ಎಲ್ಲ ಹಾಕೊತಾರೆ ನಮ್ಮ ಥರನೇ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ದೇವಸ್ಥಾನ ಇದೆ ಬ್ಯಾಕಲ್ಲಿ. ಇಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ ನೋಡಿ, ಅಲ್ಲೊಂದು ದೇವಸ್ಥಾನ ಇದೆ ಸ್ನೇಹಿತರೆ. ಇಲ್ಲಿ ಒಂದು ನಾಲ್ಕೈದು ದೇವಸ್ಥಾನ ಒಂದೇ ಹೈವೇ ಪಕ್ಕದಲ್ಲೇ ಇದ್ದಾವೆ. ನೋಡಿದ್ರಲ್ಲ, ಅಲ್ಲಿ ಲೈಟ್ ಫೋಕಸ್ ಬರ್ತಾ ಇರೋದು ನಂದೇ ಅದು ಬೈಕ್ ಅದು. ಎಲ್ಲೇ ನೈಟು ನಾವೆಲ್ಲದು ಹೊರಗಡೆ ನಾವು ಟೆಂಟ್ ಹಾಕೊಂಡ್ರೆ ಆ ಲೈಟ್ ಸಹಾಯದಿಂದ ನಾವು ಟೆಂಟ್ ಹಾಕೋದು, ಅಡುಗೆ ಮಾಡೋದು ಎಲ್ಲನ. ನೋಡಿದ್ರಲ್ಲ ಯಾವ ರೀತಿ ಫೋಕಸ್ ಬರುತ್ತೆ ಅಂತನ ನೋಡಿ. ಮತ್ತು ಇಲ್ಲಿ ಅವರು ನಮ್ಮ ಬ್ರದರ್ದು ಬೈಕ್ ಇಲ್ಲಿ ನಿಲ್ಲಿಸಿದ್ದೀವಿ. ಇವಾಗ ನಮ್ಮದು ಎಲ್ಲ ಊಟ ಎಲ್ಲ ಆದಮೇಲೆ ನಾವು ಇಲ್ಲಿ ಮೇಲ್ಗಡೆ ನಿಲ್ಲಿಸ್ತೀವಿ ಸ್ನೇಹಿತರೆ. ಬನ್ನಿ, ನಮ್ಮ ಬ್ರದರ್ನ ಕೇಳೋಣ ಟೇಸ್ಟ್ ಹೇಗಿದೆ ಅಂತನ. ಹಾಂ ಬ್ರದರ್, ಹೇಗಿದೆ?
ಚೆನ್ನಾಗಿದೆ ರವಿ.
ಚೆನ್ನಾಗಿದೆಯಾ? ಸರಿ, ಓಕೆ, ತುಂಬ thanks. ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ನಮ್ಮದು ಊಟ ಮಾಡ್ತೀವಿ ಸ್ನೇಹಿತರೆ ಇವಾಗ. ಓಕೆ, ಬಾಯ್. ನೈಟು ಸುಮಾರು 2 ಗಂಟೆಗೆ ನಾನು ಹೊರಗಡೆ ಬಂದೆ ಸ್ನೇಹಿತರೆ. ನೋಡಿದ್ರೆ ಅವಾಗ ನೋಡೋಣ ಅಂತ ಸುಮ್ಮನೆ ಗಾಡಿಗಳು ಬೈಕ್ ಇದ್ದಾವ ಅಂತ ಬಂದಿದ್ದೆ. ನೋಡಿ, ನಮ್ಮ ಬ್ರದರು ಮಲಿಕೊಂಡ್ಬಿಟ್ಟಿದ್ದಾರೆ. ಅವರು ಹೊರಗಡೆನೇ ಮಲಿಕೊಂಡಿದ್ದಾರೆ. ಗಾಳಿ ಜೋರ ಬೀಸ್ತಾ ಇತ್ತು ಸ್ನೇಹಿತರೆ, ಅದಕ್ಕೆ ಸೊಳ್ಳೆ ಏನಿರಲಿಲ್ಲ, ಹೊರಗಡೆನೇ ಮಲಗಿದ್ದಾರೆ. ನಾನು ಮಾತ್ರ ಟೆಂಟ್ ಒಳಗಡೆ ಮಲಗಿದ್ದೆ. ನೋಡಿ ದೇವಸ್ಥಾನ ಸ್ನೇಹಿತರೆ, ಇಲ್ಲಿ ಒಂದೇ ತೆಗೆ ಸ್ನೇಹಿತರೆ ಮೂರ ನಾಲ್ಕು ದೇವಸ್ಥಾನ ಇದ್ದಾವೆ. ತುಂಬಾ ಚೆನ್ನಾಗಿತ್ತು. ಆ ಪಕ್ಕದವರೆಲ್ಲ ಬಂದು ಮಾತಾಡ್ಸಿರು, ಪರವಾಗಿಲ್ಲ ಮಲಿಕೊಳ್ಳಿ, ಏನು ತೊಂದರೆ ಇಲ್ಲ ಅಂತ ಹೇಳಿರು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಕಾಣ್ತಿದೆ ನೈಟ್ ಟೈಮಲ್ಲಿ ಯಾವ ರೀತಿ ಕಾಣ್ತು, ಈ ಬೆಳಗ್ಗೆ ಟೈಮಲ್ಲಿ ಯಾವ ರೀತಿ ಕಾಣ್ತಿದೆ ಅಂತ ನಾನು ನೋಡಿ. ಸುಮಾರು ಆಲೇ ಸ್ನೇಹಿತರೆ 8 ಗಂಟೆ ಆಯಿತು. ನಾವೆಲ್ಲ ಎದ್ದು ಎಲ್ಲ ಇವಾಗ ಫುಲ್ ನಮ್ದು ಏನೇ ಐಟಮ್ ತಂದಿದ್ದೀವಿ ಎಲ್ಲ ಇವಾಗ ಕಟ್ಕೊಂಡು ನಾವು ರೆಡಿಯಾಗಿ ಇಲ್ಲಿಂದ ನಾವು ಹೊರಟು ಹೋಗ್ತೀವಿ ಸ್ನೇಹಿತರೆ. ನೋಡಿ, ಇವಾಗ ನೋಡಿ ಎದ್ಬಿಟ್ಟು ಇವಾಗೆಲ್ಲ ಸ್ನೇಹಿತರೆ ಗಾಡಿಗೆಲ್ಲ ನಾವು ಕಟ್ಟಬೇಕು. ಇವಾಗ ಕಟ್ಟೋಕ್ಕೆ ಬೇಕು ಸ್ನೇಹಿತರೆ ಅರ್ಧ ಗಂಟೆ ಟೈಮು. ಹಾಗೆ ಪಕ್ಕದಲ್ಲಿ ಸ್ನೇಹಿತರೆ ಒಂದು ಕೆರೆ ಇತ್ತು, ಆ ಕೆರೆನೂ ಬನ್ನಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತನ. ನೋಡಿ ಎಷ್ಟು ಅದ್ಭುತ ಕಾಣ್ತಿದೆ ಅಂದರೆ ನೈಟ್ ಟೈಮ್ ಬಂದಾಗ ನಮ್ಗೆ ಏನು ಕಾಣಲಿಲ್ಲ, ಎಲ್ಲ ಕತ್ಲು. ಬೆಳಗ್ಗೆ ಎದ್ದು ಬಂದ ತಕ್ಷಣ ನೋಡ್ತೀವಿ ಸ್ನೇಹಿತರೆ ಎಷ್ಟು ಅದ್ಭುತ ಕಾಣ್ತಿದೆ ಅಂತನ. ನೋಡಿ ಇಲ್ಲಿ ವಾಕ್ ಮಾಡೋರು ತುಂಬಾ ಜನ ಓಡಾಡ್ತಾ ಇದ್ರು ಸ್ನೇಹಿತರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಒಂದೇ ತಾಗೆ ಮೂರು ನಾಲ್ಕು ದೇವಸ್ಥಾನ ಇದ್ದಾವೆ ನೋಡಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ದೇವಸ್ಥಾನ ಎಲ್ಲ ಒಂದೇ ತಾಗೆ ಇದ್ದಾವೆ. ಅಲ್ಲಿ ಬೆಳಗ್ಗೆ ಟೈಮಲ್ಲಿ ಮೈಕ್ ಹಾಕಿದ್ರು ಸ್ನೇಹಿತರೆ. ಆ ಒಂದೇ ದೇವಸ್ಥಾನದಲ್ಲಿ ಮೂರು ದೇವಸ್ಥಾನ ಇದ್ದಾವ, ಮೂರು ದೇವಸ್ಥಾನದಲ್ಲೂ ಮೈಕ್ ಹಾಕ್ಬಿಟ್ಟವ್ರೆ. ಯಾವ್ದನ್ನ ಕೇಳಲಿ ಯಾವುದು ಬಿಡಲಿ, ತಲೆನೋವು ಬಂದ್ಬಿಡ್ತು. ಬೇಗನೆ ರೆಡಿ ಆಗ್ಬಿಟ್ಟು ನಮ್ಮ ಬ್ರದರ್ ಬನ್ನಿ ಬೇಗ ಹೋಗೋಣ, ತಲೆನೋವು ಬರುತ್ತಿಲ್ಲಿ ಅಂತ ಅಂದ್ಬಿಟ್ರು. ಬೇಗ ರೆಡಿಯಾಗಿ ನಾವು ಹೋದ್ವಿ. ಅಲ್ಲಿ ಒಂದು ಹೋಟ್ಲ್ ಹತ್ರ ನಿಲ್ಲಿಸಿದ್ವಿ ಸ್ನೇಹಿತರೆ. ನಮ್ಮ ಗಾಡಿ ಮತ್ತು ನಮ್ಮ ಬ್ರದರ್ ಗಾಡಿ ಮತ್ತು ಇನ್ನೊಂದು ಗಾಡಿ ಬಂದಿತ್ತು. ಅವರು ಸುಮಾರು ಡೆಲ್ಲಿಯಿಂದ ಸ್ನೇಹಿತರೆ, ಏನೋ ಅವರು ಹೈದ್ರಾಬಾದ್ ಏನೋ ಹೋಗೋಕ್ಕೆ ಬಂದಿದ್ದರು. ನೋಡಿದ್ರಲ್ಲ ಎಷ್ಟು ದೂರ ಲಾಂಗ್ ಬಂದಿದ್ದಾರೆ ಆ ಸ್ಪ್ಲೆಂಡರ್ ಬೈಕಲ್ಲಿ ಅಂತನ. ನೋಡಿ ಸ್ಪ್ಲೆಂಡರ್ ಸ್ನೇಹಿತರೆ ಎಲ್ಲ ಲಾಂಗು ಎಲ್ಲದಕ್ಕೂ ಸ್ನೇಹಿತರೆ ಯೂಸ್ ಆಗುತ್ತೆ, ತುಂಬಾ ಯೂಸ್ ಆಗುತ್ತೆ. ನಮ್ಮ ಸ್ಪ್ಲೆಂಡರ್ ಪವರ್ ಅಷ್ಟೊಂದಿದೆ ಸ್ನೇಹಿತರೆ. ನೋಡಿ ಅದಕ್ಕೆ ವಿಡಿಯೋ ಮಾಡಿದ್ದು ನಿಮಗೆ. ನೋಡಿ ಸ್ಪ್ಲೆಂಡರಲ್ಲಿ ಅಷ್ಟು ದೂರ ಬಂದಿದ್ದಾರೆ ಅವರು. ನೋಡಿದ್ರಲ್ಲ ಸ್ನೇಹಿತರೆ ಸ್ಪ್ಲೆಂಡರ್ ಪವರ್ ಎಷ್ಟಿದೆ ಅಂತನ. ನೋಡಿ ನಮ್ಮದು ಬೈಕು ರೆಡ್ ಕಲರು ಮತ್ತು ಬ್ಲ್ಯಾಕ್ ಕಲರು ನಮ್ಮ ಬ್ರದರ್ದು. ನೋಡಿದ್ರಲ್ಲ. ಹಾಗೆ ಹೈವೇಲಿ ಹೋಗ್ಬೇಕಾದ್ರೆ ಸ್ನೇಹಿತರೆ ಎಮ್ಮೆಗಳು ನೋಡಿದೆ. ಎಷ್ಟು ಎಮ್ಮೆ ಅಂದರೆ ಸ್ನೇಹಿತರೆ ಎಷ್ಟೊಂದು ಎಮ್ಮೆ ಇದ್ವು. ಇದು ನೋಡ್ಕೊಳ್ಳೋದಕ್ಕೇ 5 ಜನ ಇದ್ದರು ಸ್ನೇಹಿತರೆ. ಎಲ್ಲರೂ ಒಬ್ಬೊಬ್ರಲ್ಲಿ ಕುತ್ಕೊಂಡಿದ್ರು. ನಾನು ವೀಡಿಯೋ ಮಾಡೋದು ನೋಡ್ತಾ ಇದ್ದ. ಅವ್ರೇನೋ ಬಂದು ಏನಕ್ಕೆ ವೀಡಿಯೋ ಮಾಡ್ತಿದ್ಯಾ ಅಂತ ಕೇಳೋಕ್ಕೆ ಬರ್ತಾ ಇದ್ದ ಒಬ್ಬ ದೂರದಿಂದನ. ನೋಡಿದ್ರಲ್ಲ ಎಷ್ಟೊಂದು ಎಮ್ಮೆ, ಇದನ್ನ ಕಾಯೋಕ್ಕೆ 5 ಜನ ಇದ್ರು ಸ್ನೇಹಿತರೆ ಅಲ್ಲಿ ಕುತ್ಕೊಂಡಿದ್ರು. ನೋಡಿದ್ರಿ ಇದೆಲ್ಲ ಒಬ್ರದ್ದು ಏನೋ ಕೇಳೋಣ ಅಂತ ಅಂದರೆ ಆಗ ನಮಗೆ ಟೈಮ್ ಬೇರೆ ಇರಲಿಲ್ಲ, ಅವರು ದೂರ ಕುತ್ಕೊಂಡಿದ್ರು ಸ್ನೇಹಿತರೆ. ಹೈವೇಲಿ ಹೋಗ್ತಾ ಇಷ್ಟೊಂದು ಎಮ್ಮೆಗಳು ನೋಡಿ ನಿಲ್ಲಿಸಿ ನಾನು ವೀಡಿಯೋ ಮಾಡ್ತಾ ಇರೋದು. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇಲ್ಲಿ ಕಾಣ್ತಿದೆ ಎಮ್ಮೆಗಳು ಎಷ್ಟೊಂದು. ತುಂಬಾ ಕಷ್ಟ ಸ್ನೇಹಿತರೆ ಈ ಥರ ನೋಡ್ಕೊಳೋದು. ಹಾಗೆ ಹೈವೇಲಿ ಹೋಗ್ಬೇಕಾದ್ರೆ ನಾವು ಒಂದು ಸೆಲ್ಫಿ ವಿಡಿಯೋ ಮಾಡ್ಕೊಂಡಿದ್ದು. ನೋಡಿ ನಮ್ಮ ಬ್ರದರ್ ಹಿಂದೆ ಬರ್ತಾ ಇದ್ದಾರೆ, ನಾನು ಮುಂದೆ ಹೋಗ್ತಾ ಇದ್ದೀನಿ. ಹಾಗೆ ಅವ್ರು ಮುಂದೆ ಹೋಗ್ತಾರೆ, ಆಮೇಲೆ ನೆಕ್ಸ್ಟ್ ನಾನು ಹಿಂದೆ ಹೋಗ್ತೀನಿ. ಇದೇ ರೀತಿಯೇ ನಾವು ಫುಲ್ಲು ಲಾಂಗ್ ಟ್ರಿಪ್ ಎಲ್ಲ ಮಾಡೋದು ನಾವು. ನೋಡ್ತಾ ಇದ್ದೀರಲ್ಲ, ಸೇಮ್ ನಮ್ಮದು ಸ್ಪ್ಲೆಂಡರ್ ಎಷ್ಟು ಸ್ಪೀಡ್ ಐತೋ ಅದೇ 80 ಸ್ಪೀಡಲ್ಲೇ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ವಿಡಿಯೋ ಖಂಡಿತ ಬರುತ್ತೆ ಸ್ನೇಹಿತರೆ, ನೋಡಿ. Okay, thank you.